ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಚೈತನ್ಯ ಚಿಟ್ಗುಬ್ಬಿ ಅಂತ ಹೇಳಿ. ನಾನು ಎಸ್ ಎನ್ ಎಸ್ ಫೌಂಡೇಶನ್ ಅಲ್ಲಿ ಟ್ರೈನರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. ನಮ್ಮ ಎಸ್ ಎನ್ ಎಸ್ ಫೌಂಡೇಶನ್ ಅಲ್ಲಿ ನಾವು ಮೇನ್ ಆಗಿ ನಾಲ್ಕು ಸೆಕ್ಟರ್ನಾಗ ಕೆಲಸ ಮಾಡ್ತಾ ಇದ್ದೀವಿ. ಒಂದು skill development, education, health and hygiene and community conservation. Skill development under ನಾವು ಐದು ಕೋರ್ಸ್ನ ರನ್ ಮಾಡ್ತಾ ಇದೀವಿ. ಒಂದು ಆ, ಹೊಲಿಗೆ ತರಬೇತಿ, ಆರಿ ವರ್ಕು ಮತ್ತು ಬ್ಯಾಗ್ ಮೇಕಿಂಗು, ಆಮೇಲೆ ಕಂಪ್ಯೂಟರ್ ಮತ್ತು ಮಷಿನಿಂಗ್ ಆ್ಯಂಡ್ ಕ್ವಾಲಿಟಿ ಟೆಕ್ನಿಷಿಯನ್ ಅಂತ ಹೇಳಿ ಐದು ಕೋರ್ಸ್ ರನ್ ಮಾಡ್ತಾ ಇದೀವಿ. ಆ ಆ ಐದು ಕೋರ್ಸ್ ಒಳಗೆ ಹೊಲಿಗೆ ತರಬೇತಿ ಅಂತ ವಿದ್ಯಾರ್ಥಿಗಳಿಂದ ಇವೆಲ್ಲ ನಾವು ಪ್ರಾಡಕ್ಟ್ಸ್ನ ರೆಡಿ ಮಾಡ್ತೀವಿ.
ಹೌದು, ಧಾರವಾಡದ ಕೃಷಿ ವಿಶ್ವವಿದ್ಯಾಲಯವು ಕೃಷಿ ಮೇಳದ ಭಾಗವಾಗಿ ಮಹಿಳೆಯರಿಗಾಗಿ ವಿವಿಧ ಕೌಶಲ್ಯ ಅಭಿವೃದ್ಧಿ ಕಾರ್ಯಕ್ರಮಗಳು ಮತ್ತು ಸ್ಪರ್ಧೆಗಳನ್ನು ಆಯೋಜಿಸುತ್ತದೆ.
ಒಂದು ಜೂಟ್ ಬ್ಯಾಗು, ಫೈಲ್ ಕವರು, ಆಮೇಲೆ ಖಾದಿ ಬ್ಯಾಗ್ಸು, ಸೈಡ್ ಬ್ಯಾಗ್ಸ್ ಫ್ರೇಮ್ ಇವೆಲ್ಲ ರೆಡಿ ಮಾಡ್ತೀವಿ.
ಈ ಕಾರ್ಯಕ್ರಮಗಳನ್ನು ಕೃಷಿ ವಿಜ್ಞಾನ ಕೇಂದ್ರಗಳ ಮೂಲಕ ನಡೆಸಲಾಗುತ್ತದೆ.
ಆಮೇಲೆ ನಾವು ಎಜುಕೇಶನ್ ಅಂಡರ ಹತ್ತು ಸ್ಕೂಲ್ನ ಅಡಾಪ್ಟ್ ಮಾಡ್ಕೊಂಡೇವಿ.
ಈ ಮೇಳದಲ್ಲಿ ಕೃಷಿ ಮತ್ತು ಕೃಷಿಯೇತರ ವಲಯಗಳಿಗೆ ಸಂಬಂಧಿಸಿದ ಸ್ವ ಉದ್ಯೋಗ ಚಟುವಟಿಕೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತದೆ.
ಅಲ್ಲಿ ನಾವು ಟೀಚರ್ಸ್ನ ಅವೈಲೇಬಲ್ ಕೊಟ್ಟೇವೆ ಅವ್ರಿಗೆ ಸೈನ್ಸ್, ಇಂಗ್ಲೀಷ್, ಮ್ಯಾಥ್ಸ್ ಸಬ್ಜೆಕ್ಟ್ ಹೇಳಕ್ಕೆ. ಆಮೇಲೆ ಹೆಲ್ತ್ ಆ್ಯಂಡ್ ಹೈಜೀನ್ ಒಳಗೆ ದುಮ್ಮಾಡ್ ಒಳಗೆ ನಾವೊಂದು ಹೆಲ್ತ್ ಸೆಂಟರ್ನ ರಿನೋವೇಷನ್ ಮಾಡಿ ಅಲ್ಲಿ ಫ್ರೀಯಾಗಿ ಸರ್ವಿಸ್ ಕೊಡತ್ತೀವಿ.
ಈ ಮೂಲಕ ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲು ಪ್ರೋತ್ಸಾಹಿಸಲಾಗುತ್ತದೆ. ಕೃಷಿ ಮೇಳದಲ್ಲಿ ಮಹಿಳೆಯರಿಗೆ ಕೌಶಲ್ಯ ಅಭಿವೃದ್ಧಿ ಅವಕಾಶಗಳು.
ಆಮೇಲೆ ಕಮ್ಯುನಿಟಿ ಕನ್ಸರ್ವೇಷನ್ ಒಳಗೆ ನೀರ್ಸಾಗರ ಅನ್ನೋ ಗ್ರಾಮನ ಅಡಾಪ್ಟ್ ಮಾಡಿಕೊಂಡು ಅಲ್ಲಿ ಹೈಟೆಕ್ ಅಂಗನವಾಡಿಯನ್ನ ನಿರ್ಮಿಸೇವಿ.
ಧಾರವಾಡ ಕೃಷಿ ಮೇಳವು ಕೇವಲ ಕೃಷಿ ಉತ್ಪನ್ನಗಳ ಪ್ರದರ್ಶನಕ್ಕೆ ಸೀಮಿತವಾಗಿಲ್ಲ, ಬದಲಾಗಿ ರೈತರು ಮತ್ತು ಮಹಿಳೆಯರ ಸಬಲೀಕರಣಕ್ಕಾಗಿ ಹಲವು ಉಪಕ್ರಮಗಳನ್ನು ಕೈಗೊಳ್ಳುತ್ತದೆ.
ಆಮೇಲೆ ಎಸ್ ಎಚ್ ಜಿ ಗ್ರೂಪ್ಸ್ಗಳನ್ನು ಮಾಡಿ ಅವ್ರಿಗೆ ಯಾವ ತರಬೇತಿಗಳು ಬೇಕು, ಅವ್ರಿಗೆ ಹೆಂಗೆ ಮುಂದುವರಿಬೇಕು, ಹೆಂಗೆ ಸ್ವ ಉದ್ಯೋಗ ಮಾಡ್ಬೇಕು ಅನ್ನೋ ಎಲ್ಲ ಟ್ರೈನಿಂಗ್ ಕೊಟ್ಟು ಅವ್ರನ್ನ ಸ್ವಾವಲಂಬಿಗಳಾಗಿ ಬದುಕಾಕ ನಾವು ಅವ್ರಿಗೆ ಸಹಾಯ ಮಾಡ್ತೀವಿ.
ಮಹಿಳೆಯರು ಪಾಲ್ಗೊಳ್ಳಬಹುದಾದ ಕೆಲವು ಕಾರ್ಯಕ್ರಮಗಳು: ಕೌಶಲ್ಯ ತರಬೇತಿಗಳು: ಮಹಿಳೆಯರಿಗೆ ಉತ್ಪನ್ನಗಳ ಸಂಸ್ಕರಣೆ ಮತ್ತು ಇತರ ಗೃಹ ಕೈಗಾರಿಕೆಗಳ ಬಗ್ಗೆ ತರಬೇತಿ ನೀಡಲಾಗುತ್ತದೆ.
ಆಮೇಲೆ ಈ ಈ ಐದು ಕೋರ್ಸ್ ಬಗ್ಗೆ ಹೇಳ್ಬೇಕಂತಂದ್ರೆ, ಎಸ್ ಎಲ್ ಸಿ ಪಾಸ್ ಆಗಿ ಮನೆ ಇದ್ದಂಥ ವಿದ್ಯಾರ್ಥಿಗಳು ಅಥವಾ ಈ ಕೋರ್ಸ್ನ ಕಲಿಯುವಂಥ ಇಂಟ್ರೆಸ್ಟ್ ಇದ್ದಂಥ ವಿದ್ಯಾರ್ಥಿಗಳು ನಮ್ಮಲ್ಲಿ ಬರ್ಬೋದು.
ವಸ್ತು ಪ್ರದರ್ಶನ ಮತ್ತು ಮಾರಾಟ: ಸ್ವಸಹಾಯ ಗುಂಪುಗಳು ಮತ್ತು ಮಹಿಳಾ ಉದ್ಯಮಿಗಳು ತಯಾರಿಸಿದ ಉತ್ಪನ್ನಗಳನ್ನು ಪ್ರದರ್ಶಿಸಲು ಮತ್ತು ಮಾರಾಟ ಮಾಡಲು ಮಳಿಗೆಗಳನ್ನು ಒದಗಿಸಲಾಗುತ್ತದೆ.
ಕಡಿಮೆ, ಅತಿ ಕಡಿಮೆ ಫೀಸ್ ಒಳಗೆ ನಾವು ಇದನ್ನ ಹೇಳ್ಕೊಡತ್ತೀವಿ. ಹೊಲಿಗೆ ತರಬೇತಿ ಮೂರು ತಿಂಗಳಿಗೆ ಏಳ್ನೂರ ಇಪ್ಪತ್ತು ರೂಪಾಯಿ ಫೀಸ್ ಇರ್ತೈತಿ.
ಇದು ಅವರ ಉತ್ಪನ್ನಗಳಿಗೆ ಮಾರುಕಟ್ಟೆ ಒದಗಿಸುವಲ್ಲಿ ಸಹಕಾರಿಯಾಗಿದೆ.
ಏಳ್ನೂರ ಇಪ್ಪತ್ತು ರೂಪಾಯಿ ಫೀಸ್ ತುಂಬಿದ್ರೆ ಅವರಿಗೆ ನಾವು ಕಂಪ್ಯೂಟರ್ನು ಸಹ ಫ್ರೀಯಾಗಿ ಹೇಳ್ಕೊಡತ್ತೀವಿ.
ಸ್ಪರ್ಧೆಗಳು.
ಆಮೇಲೆ ಮಷಿನಿಂಗ್ ಆ್ಯಂಡ್ ಕ್ವಾಲಿಟಿ ಟೆಕ್ನಿಷಿಯನ್ ಏನು ಕೋರ್ಸ್ ಹೇಳಿದ್ನಲ್ಲ, ಆ ಕೋರ್ಸಿಗೆ ಅಡ್ಮಿಷನ್ ಮಾಡಿದ್ರೆ ಮೂರು ತಿಂಗಳು ಅವ್ರಿಗೆ ಕಂಪ್ಯೂಟರ್ ಬೇಸಿಕ್ನು ಫ್ರೀಯಾಗಿ ಹೇಳ್ಕೊಡ್ತೀವಿ. ಮತ್ತು
ಇದು ಎಷ್ಟು ತಿಂಗಳ ಕೋರ್ಸ್ ಮೇಡಮ್ ಇದು?
ಮೂರು ತಿಂಗಳದ್ದು ಸರ್.
ಮೂರು ತಿಂಗಳ ಕೋರ್ಸ್.
ಮೂರು ತಿಂಗಳದ್ದು, ಮೂರು ತಿಂಗಳಿಗೂ ಸೇರಿ ಎಂಟುನೂರ ಎಪ್ಪತ್ತು ರೂಪಾಯಿ ಫೀಸ್ ಇರ್ತದೆ ಸರ್ ಅದು.
ಹ್ಮ್
ಆಮೇಲೆ ಅವ್ರಿಗೆ ಡೈಲಿ ಹೋಗು ಬರೋ ಬಸ್ ಚಾರ್ಜ್ ಕೊಡ್ತೇವೆ. ಅವ್ರು ಎಷ್ಟು ದಿನ ಪ್ರೆಸೆಂಟ್ ಇರ್ತಾರಲ್ಲ, ಅದರ ಬಸ್ ಚಾರ್ಜ್ ಕೊಡ್ತೇವೆ. ಆಮೇಲೆ ಅವ್ರಿಗೆ ಊಟದ್ದು ಏನಿಲ್ಲ ಸರ್, ಊಟ ಅವರ ತರೋದು.
ಅವರಿಗೆ ಊಟದ ವ್ಯವಸ್ಥೆ ಎಲ್ಲ? ಹಾಂ ಹಾಂ
ಆದ್ರೆ ಅವರು ಬೇರೆ ಊರ್ನವ್ರಾಗಿದ್ರೆ ನಮ್ಗೆ ಹಾಸ್ಟೆಲ್ ಫೆಸಿಲಿಟಿ ಐತೆ ಸರ್.
ಓಕೆ, ಹಾಸ್ಟೆಲ್ ಫೀಸ್ ಎಷ್ಟಿದೆ ಮತ್ತೆ ಅದಕ್ಕೆ?
ಹಾಂ, ಅದೆಲ್ಲ ಅವ್ರು ಜಾಯ್ನ್ ಯಾವ ಊರಿಂದ ಬರ್ತಾರ ಏನು ಅಂತ ಹೇಳಿ ನಾವು ನೋಡ್ಕೊಂಡು ಅದ್ರ ಮೇಲೆ ಡಿಸೈಡ್ ಮಾಡ್ತೇವೆ ರೀ.
ಓಕೆ.
ಅವ್ರಿಗೆ ಅವಾಗ ಬಸ್ ಚಾರ್ಜ್ ಇರುದಿಲ್ಲ ಸರ್.
ಹಾಂ.
ಹಾಸ್ಟೆಲ್ ಫೀಸನ್ನ ನಾವು ಪೇ ಮಾಡ್ತೇವೆ ರೀ.
ಹ್ಮ್ ಹ್ಮ್ ಹ್ಮ್
ಫ್ರೀ ಆಗಿರ್ತೈತೆ ರೀ. ಆಮೇಲೆ ಶೂಸು, ಗಾಗಲು, ಎಪ್ರಾನು ಅವ್ರಿಗೆ ನಾವು ಫ್ರೀ ಆಗಿ ಪ್ರೊವೈಡ್ ಮಾಡ್ತೇವೆ ರೀ.
ಹ್ಮ್
ಆಮೇಲೆ ಇದು ಮೂರು ತಿಂಗಳು ಅವ್ರು ನಮ್ಮಲ್ಲಿ ಕೋರ್ಸ್ ಮುಗಿಸಿದ ಮೇಲೆ ಅವ್ರಿಗೆ ಅವ್ರಿಗೆ ನಿಯರ್ ಬೈ ಆಗುವಂಥ ಕಂಪ್ನಿಗೆ ನಾವು ಜಾಬ್ ಹಚ್ಚಿ ಪ್ಲೇಸ್ಮೆಂಟ್ ಮಾಡಿ ಕೊಡ್ತೇವೆ ಸರ್.
ಓಕೆ ಓಕೆ ಈಗ ನಿಮ್ಮಲ್ಲಿ ಕೆಲಸ ಮಾಡಿ ಜಾಬ್ ಮಾಡ್ತಾ ಇರೋ ಸ್ಟೂಡೆಂಟ್ ಎಕ್ಸಾಂಪಲ್ ನಿಮ್ಮ ಹತ್ರ ಇದೆಯಾ?
ಹಾಂ ಸರ್, ಇದಾರೆ ಸರ್. ಏನು ಏನಿಲ್ಲ ಅಂದ್ರೂ ಒಂದು ನಾಲ್ಕುನೂರಿಂದ ನಾಲ್ಕುನೂರು ಸ್ಟೂಡೆಂಟ್ಸ್ ನಮ್ಮಲ್ಲಿ ಕಲ್ತಾರ ಸರ.
ಹ್ಮ್
ಕಲತ್ ಈಗ ಆಲ್ ಆಲ್ರೆಡಿ ಜಾಬ್ ಹೋಗ್ಯಾರ ರೀ. ಒಂದಿಷ್ಟು ಜನ ಬೇರೆ ಹೈಯರ್ ಎಜುಕೇಶನಿಗೆ ಹೋಗ್ಯಾರ.
ಹ್ಮ್ ಹ್ಮ್ ಈಗ ಅವ್ರು ಎಷ್ಟು ಸ್ಯಾಲ್ರಿ ತಗೋತಾರೆ?
ಫಸ್ಟ್ ಸ್ಟಾರ್ಟಿಂಗ್ ಎಲ್ಲ ಹನ್ನೆರಡು ಸಾವಿರ ತಗೊಂಡವ್ರು ಈಗೆಲ್ಲ ಇಪ್ಪತ್ತೈದು ಸಾವಿರ ತಗೊಳತ್ತಾರ. ಟೀಮ್ ಲೀಡರ್ಸ್ ಆಗ್ಯಾರ. ಮೊದ್ಲು ಓಯಿಸ್ ಆಗಿ ಕೆಲಸ ಮಾಡಿ ಈಗ ಟೀಮ್ ಲೀಡರ್ಸ್ ಆಗಿ ಕೆಲಸ.
ಯಾವ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ?
ಈಗ ವಿಜಯಲಕ್ಷ್ಮಿ, ಆಮೇಲೆ ತಾರಿಯಾಳದಾಗ ಪವನ್ ಇಂಡಸ್ಟ್ರಿ, ಆಮೇಲೆ ಗಾಮನಗಟ್ಟಿಯಲ್ಲಿ ಇಂಡಸ್ಟ್ರಿಯಲ್ಲಿ ಅಲ್ಲೆಲ್ಲ ಕೆಲಸ ಮಾಡತ್ತಾರೆ. ನಮ್ಮ ಹೆಣ್ಮಕ್ಳು ಇಲ್ಲಿ ಶಾಹಿ ಗಾರ್ಮೆಂಟ್ಸ್ ಇಲ್ಲೆಲ್ಲ ಕೆಲಸ ಮಾಡತ್ತಾರೆ, ತಾರಿಯಾಳ, ಆಮೇಲೆ Rayapura.
Hmm okay, thank you madam.
Thank you sir.
Nossa.